ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುತ್ತಲೂ ಬೆಟ್ಟ ಗುಟ್ಟ, ದಟ್ಟವಾಗಿ ಇರುವಂತಹ ಕಾಡು, ಕಾಡಿನ ಮಧ್ಯ ಹರಿಯುವಂತಹ ನದಿ, ನದಿ ಬಳಿ ಇರುವಂತಹ ಪ್ರಾಣಿ ಪಕ್ಷಿ, ಹಾಗೆ ಬೆಟ್ಟ ಗುಟ್ಟದ ಮೇಲೆ ಬೆಳ್ಳಗೆ ಕಾಣಿಸುವಂತಹ ಮಂಜು, ಇದರೆಲ್ಲದರ ನಡುವೆ ಒಂದು ಕ್ರಿಕೆಟ್ ಗ್ರೌಂಡ್ ಇದ್ದು, ಆ ಕ್ರಿಕೆಟ್ ಗ್ರೌಂಡಲ್ಲಿ ನಾವು ಕುಂತ್ಕೊಂಡು ಮ್ಯಾಚ್ ನೋಡ್ತಾ ಇದ್ದೀವಿ ಅಂತಂದರೆ ಎಂಥ ಮಜವಾಗಿರುತ್ತಲ್ವಾ? ಹೌದು, ಈಗಾಗಲೇ ನಾವು ನೋಡಿದ್ದೀವಿ ಹಿಮಾಚಲ ಪ್ರದೇಶದಲ್ಲಿರುವಂತಹ ಧರ್ಮಶಾಲಾ ಕ್ರಿಕೆಟ್ ಗ್ರೌಂಡ್ನ. ಅಲ್ಲಿ ಬ್ಯಾಟ್ಸ್ಮನ್ ಸಿಕ್ಸ್ ಹೊಡೆದಾಗೆಲ್ಲ ಕ್ಯಾಮ್ರಾಮನ್ ಹೊರಗಡೆ ಕ್ಯಾಮ್ರಾ ಬಿಟ್ಟು ಅಲ್ಲಿನ ರೌದ್ರ ರಮಣೀಯ ದೃಶ್ಯಗಳನ್ನೆಲ್ಲ ನಮ್ಗೆ ತೋರಿಸಿದ್ದಾರೆ. ಅದೇ ರೀತಿಯಾದಂಥ ಒಂದು ಸ್ಟೇಡಿಯಮ್ಮು ನಮ್ಮ ಕರ್ನಾಟಕದಲ್ಲಿದ್ದರೆ ಹೇಗೆ? ನಾವು ಸಹ ಹೋಗಿ ಡೈರೆಕ್ಟಾಗಿ ಅಂತಹ ರೌದ್ರ ರಮಣೀಯ ದೃಶ್ಯನ ಕಣ್ತುಂಬ್ಕೊಬೋದಲ್ವಾ? ಹೌದು, ನಾನಿವಾಗ ಹೇಳೋದಕ್ಕೆ ಹೊರಟಿರೋಂಥ ವಿಷಯ ಇದೆ. ಕರ್ನಾಟಕದಲ್ಲೂ ಸಹ ಎರಡನೇ ಅಂತಾರಾಷ್ಟ್ರೀಯ cricket stadium ನಿರ್ಮಾಣ ಆಗ್ತಾ ಇದೆ. ಇದು ಬಂದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗಿಂತ ಸ್ವಲ್ಪ ದೊಡ್ಡದಾಗಿರಲಿದೆ ಅಂತ ಹೇಳಿದ್ದಾರೆ. ಇದರ ಅಂದಾಜು ವೆಚ್ಚ ಬಂದು ಸುಮಾರು 50 ಕೋಟಿ ಅಂತೆ. ಇದೆಲ್ಲಪ್ಪ ಬರ್ತಾ ಇರೋದು ಅಂತ ಅಂದರೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ. ಹೌದು, ಮಡಿಕೇರಿ ತಾಲೂಕಿನ ಮಾದೇಪಲ್ಲಿ ಗ್ರಾಮದ ಬಳಿ ಈಗಾಗಲೇ ಜಿಲ್ಲಾಡಳಿತ 12 ಎಕರೆ ಜಮೀನನ್ನು ಸಹ ಮಂಜೂರು ಮಾಡಿದೆ. ಇಲ್ಲಿನ ಕೆಲಸ ಕಾರ್ಯ ಆಲ್ರೆಡಿ ಸ್ಟಾರ್ಟ್ ಆಗಿದೆ. JCB ಹಿಟಾಚಿಗಳಿಂದ ಅಲ್ಲಿನ ಬೆಟ್ಟ ಗುಡ್ಡನ ಸಮ ಮಾಡುವಂಥ ಕಾರ್ಯನೂ ಸಹ ಮುಗ್ದಿದೆ. ಈ ಕ್ರಿಕೆಟ್ ಸ್ಟೇಡಿಯಮ್ಮು ಇನ್ನು 5 ವರ್ಷದಲ್ಲಿ ಮುಕ್ತಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕ್ರಿಕೆಟ್ ಸ್ಟೇಡಿಯಮ್ಮು ಓಪನ್ ಆಗಿ ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆದಮೇಲೆ ನೀವು ಇಲ್ಲೋಗಿ ಕ್ರಿಕೆಟ್ ನೋಡ್ತೀರಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. Thank you.